ಕಥೆ -3 ಮುದುಕಿ ಮತ್ತು ತುಂಡು ಭೂಮಿ. ಒಂದು ಊರಿನಲ್ಲಿ 1 ಎಕರೆಯಷ್ಟು ಸಣ್ಣ ತೋಟವಿತ್ತು. ಅಲ್ಲಿ ಒಬ್ಬ 70 ವರ್ಷದ ಮುದುಕಿ ಇದ್ದಳು. ಆಕೆ ಕೆಲಸ ಮಾಡಿಕೊಂಡು ಕುಟೀರ ಕಟ್ಟಿಕೊಂಡು ವಾಸಿಸುತ್ತಿದ್ದಳು. ನಿತ್ಯ ಬೆಳಗ್ಗೆ ಬೇಗ ಏಳುವುದು, ತೋಟದಲ್ಲಿ ಕೆಲಸ ಮಾಡೋದು, ತೋಟದಲ್ಲಿ ಬೆಳೆದ ಹಣ್ಣು ಹಂಪಲುಗಳನ್ನು ತಾನು ಒಂದಷ್ಟು ತಿಂದು ಇನ್ನೊಂದಷ್ಟನ್ನು ದಾರಿಹೋಕರಿಗೆ ಹಂಚುವುದು. ಹೀಗೆ ಅವಳ ದಿನಚರಿ ಸಾಗುತ್ತಿತ್ತು. ಆ ಬದುಕಿನಲ್ಲಿ ಒಮ್ಮೆಯೂ ಅವಳಿಗೆ ದುಃಖವಾಗಿರಲಿಲ್ಲ. ಅವಳ ಬದುಕು ಸಂತೋಷ ನೆಮ್ಮದಿಯಿಂದ ಕೂಡಿತ್ತು. ಆ ಜಮೀನಿನ ಸಮೀಪದಲ್ಲೇ ಒಬ್ಬ 100 ಎಕರೆ ಭೂಮಿ ತೆಗೆದುಕೊಂಡ. ಅಜ್ಜಿಯ ತೋಟದ ಸುತ್ತ ಇದ್ದ ಭೂಮಿಯನ್ನು ಅವನು ಖರೀದಿಸಿದ್ದ. ನಡುವಿರುವ ಅಜ್ಜಿಯ ಜಾಗದ ಮೇಲೂ ಅವನಿಗೆ ಕಣ್ಣು ಬಿತ್ತು. ಆ ತುಂಡು ಭೂಮಿ ಅವನ ಜಮೀನಿನ ನಡುವೆ ಇರುವುದರಿಂದ ತಾನು ಖರೀದಿಸಿದ ಭೂಮಿ ಅಪೂರ್ಣ ಎಂದು ಅವನು ಯೋಚಿಸಿದ. ಹೀಗಾಗಿ ಆ ಮುದುಕಿಯ ಹತ್ತಿರ ಹೋಗಿ, ನಿನ್ನ ಬಳಿ ಇರುವ 1 ಎಕರೆ ಭೂಮಿ ನನಗೆ ಕೊಡು ಎಂದು ಕೇಳಿದ. ಅದಕ್ಕೆ ಮುದುಕಿ, ನಾನಿಲ್ಲಿ 60 ವರ್ಷಗಳಿಂದ ಬದುಕಿದ್ದೇನೆ, ನಾನೇಕೆ ಕೊಡಲಿ ಎಂದು ಪ್ರಶ್ನಿಸಿದಳು. ಆಗ ಆತ, ನಿನ್ನ ಬಳಿ ಏನೋ ಒಂದಷ್ಟು ಚಿಲ್ಲರೆ ಭೂಮಿ ಇದೆ, ಅದಕ್ಕೆ ಎಷ್ಟು ಬೆಲೆ ಹೇಳು, ಕೊಡುತ್ತೇನೆ ಎಂದು ಅಹಂಕಾರದಿಂದ ಕೇಳಿದ. ಅದಕ್ಕೆ ಮುದುಕಿ, ಅಷ್ಟು ಸಿರಿವಂತನೇನು ನೀನು ಎಂದು ಕೇಳಿದಳು. ನನ್ನ 1 ಎಕರೆ ಭೂಮಿಗೆ ಬೆಲೆ ಕಟ್ಟುವ ತಾಕತ್ತು ನಿನಗೆ ಮಾತ್ರವಲ್ಲ, ಈ ದೇಶದ ದೊರೆಗೂ ಸಹ ಇಲ್ಲ ಎಂದು ಹೇಳಿದಳು. ಆಗ ಆತ, ಏನು ಹೇಳುತ್ತಿದ್ದೀಯಾ, ನಿನ್ನ ಭೂಮಿಗೆ ಅಷ್ಟೊಂದು ಬೆಲೆಯುಂಟೇ ಎಂದು ಕೇಳಿದ. ಹೌದು, ನನ್ನದು ಬರೀ ತೋಟವಲ್ಲ, ಸಂತೋಷದ ಕೂಟ. ನಾನು 60 ವರ್ಷ ಬೆವರು ಸುರಿಸಿದ, ಅತ್ಯಂತ ಸಂತೋಷದ ಕ್ಷಣಗಳನ್ನು ಕಳೆದ ಸುಂದರ ತೋಟ. ಸಾವಿರ ಸಾವಿರ ಮಕ್ಕಳು ಸಂತೋಷದಿಂದ ಕುಣಿದು ಹಣ್ಣು ತಿಂದು ಕುಪ್ಪಳಿಸಿದ ತೋಟ. ನಿನ್ನ 100 ಎಕರೆ ನೀಡಿದರೂ ನಾನು ನನ್ನ ತುಂಡು ಭೂಮಿಯನ್ನೂ ಕೊಡುವುದಿಲ್ಲ. 100 ಎಕರೆ ಇದ್ದರೂ ನೀನು ಬಡವ. 1 ಎಕರೆಯಲ್ಲಿ ನಾನು ರಾಣಿಯಂತೆ ಬದುಕುತ್ತಿದ್ದೇನೆ. ನನಗೆ ಈ ಬದುಕು ಅಪೂರ್ಣ ಎನಿಸುವುದಿಲ್ಲ ಎಂದು ಹೇಳಿದಳು. ಮನುಷ್ಯ ಪೂರ್ಣವಾಗದೆ ಜಗತ್ತು ಪೂರ್ಣವಾಗುವುದಿಲ್ಲ. ಮನಸ್ಸು ತುಂಬಿದರೆ ಎಲ್ಲವೂ ತುಂಬುತ್ತದೆ. ಮನಸ್ಸು ಬರಿದಾದರೆ ಎಲ್ಲವೂ ಬರಿದಾಗುತ್ತದೆ. ಎಂಥ ಅದ್ಭುತ ಸ್ಥಳವಿದು! ಸ್ವರ್ಗಕ್ಕಿಂತ ನೆಮ್ಮದಿಯ ಸ್ಥಳ ಇದು. ನೀನು ಲಕ್ಷ ಕೋಟಿ ಕೊಟ್ಟರೂ ಆ ಸಮಾಧಾನ ಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದಳು.
ಮಕ್ಕಳೇ, ಆ ಮುದುಕಿ ಹೇಳಿದ್ದು ಎಷ್ಟು ನಿಜ ಅಲ್ಲವೇ? ಆಕೆ ವೇದ ಉಪನಿಷತ್ತು ಕಲಿತವಳಲ್ಲ, ಆದರೆ ಅವಳಿಗೆ ಬದುಕನ್ನು ಆನಂದಿಸುವ ಬಗೆ ಹೇಗೆ ಎಂದು ಗೊತ್ತಿದೆ. ಆಕೆ ವಿದ್ಯೆ, ಬಟ್ಟೆ, ಅಂತಸ್ತುಗಳಿಲ್ಲದೆ ಬಡವಳಾಗಿರಬಹುದು, ಆದರೆ ಅವಳ ಹೃದಯ ಶ್ರೀಮಂತ, ಅದು ಪರಿಪೂರ್ಣ. ನಾವೆಲ್ಲ ಈ ಭೂಮಂಡಲಕ್ಕೆ ಬಂದಿದ್ದೇವೆ ಅಂದ ಮಾತ್ರಕ್ಕೆ ಶ್ರೀಮಂತರಾಗಿಯೇ ಬಾಳಬೇಕು ಎಂದು ಬಯಸಬಾರದು. ಅದರ ಬದಲು ಸಂತೋಷವಾಗಿ ನೆಮ್ಮದಿಯಿಂದ ಬದುಕಲು ಬಯಸಬೇಕು. ಸುಖ, ಶಾಂತಿ, ನೆಮ್ಮದಿಯೇ ಇಲ್ಲವಾದರೆ ಈ ಬದುಕಿಗೆ ಏನು ಅರ್ಥವಿದೆ? ಹಾಗಾಗಿಯೇ ನಮ್ಮ ಸಂತರು, ಧ್ಯಾನಿಗಳು ಬದುಕನ್ನು ಸಂತೋಷದಿಂದ ಅನುಭವಿಸುವ ವಿಧಾನ ಕಂಡುಹಿಡಿದರು. ಅವರ ಹಾಕಿಕೊಟ್ಟಂತಹ ಈ ಮಾರ್ಗದಲ್ಲಿ ಸಾಗಿ ಹೋಗುವುದೇ ಈ ನಮ್ಮ ಬದುಕನ್ನು ಶ್ರೀಮಂತಗೊಳಿಸುತ್ತದೆ. ಇದು ನಾವು ಜೀವನವನ್ನು ನಡೆಸಿಕೊಂಡು ಹೋಗಲು ಬೇಕಾಗಿರುವಂತಹ ಮಾರ್ಗವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.